ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಒಂದ್ ಕಡೆ ಇರಾನ್ ಇಸ್ರೇಲ್ನ ಯುದ್ಧ ನಡೀತಾ ಇದ್ದು ಅಮೆರಿಕ ಎಂಟ್ರಿ ಕೊಡ್ತಾ ಇದ್ರೆ ಅದರ ನಡುವೆ ಒಂದು ಬಿಗ್ ಡೆವಲಪ್ಮೆಂಟ್ ಆಗಿದೆ. ಟ್ರಂಪ್ಗೆ ಟೈಟ್ ಸ್ಲ್ಯಾಪ್ ಕೊಟ್ಟ ಮೋದಿಗೆ ಇದೇ ಮೊದಲ ಬಾರಿಗೆ ಬಿಗ್ ಮೆಸೇಜ್ ಬಂದಿದೆ ಅಮೆರಿಕದಿಂದ. ಏನದು ಹಾಗಾದ್ರೆ ಭಾರತಕ್ಕೆ ಬಂದಿರುವಂತಹ ಆ ಸಂದೇಶ? ಇದು ಸಣ್ಣ ವಿಷಯ ಅಂತೂ ಅಲ್ಲ, ಬಂಕರ್ ಬಸ್ಟರ್ಗೆ ಸಂಬಂಧಪಟ್ಟಂತಹ ವಿಷಯ. ನಿನ್ನೆ ಇರಾನ್ ಮೇಲೆ ಬಿತ್ತಲ್ವಾ, ಈಗ ಭಾರತಕ್ಕೆ ಬಂಕರ್ ಬಸ್ಟರ್. ಏನಿದು ಹಾಗಾದ್ರೆ ಟ್ರಂಪ್ ಕೊಟ್ಟಿರುವಂತಹ ಭಯಂಕರವಾದ ಮೆಸೇಜ್? ಚೀನಾ ಭಾರತಕ್ಕೆ ಎಂಥ ಮೆಸೇಜ್ ಬಂದಿದೆ ಇದು? ಟ್ರಂಪ್ ವಿಚಾರದಲ್ಲಿ Modi ಯಾರೂ ತೋರದ ಧೈರ್ಯ ತೋರಿ ಮುಖದ ಮೇಲೆ ನಿಮ್ಮದೇನು ಪಾತ್ರ ಇಲ್ಲ ಆಪರೇಷನ್ ಸಿಂಧೂರದಲ್ಲಿ ಅಂತ ಮುಖದ ಮೇಲೆ ಹೇಳಿ ಬಂದ ಬಳಿಕ, ಜಿ ಸೆವೆನ್ ಮೀಟಿಂಗ್ ಆದ ಬಳಿಕದ ಬೆಳವಣಿಗೆ, ಕೆನಡಾ ಜೊತೆ ಭಾರತ ಕೈ ಕುಲುಕಿದ ಬಳಿಕ ಆಗ್ತಿರುವಂತಹ ಬೆಳವಣಿಗೆ, ಎಲ್ಲಕ್ಕಿಂತ ಪ್ರಮುಖವಾಗಿ ಅಮೆರಿಕಕ್ಕೆ ಬನ್ನಿ ಅನ್ನುವಂತಹ ಟ್ರಂಪ್ ಆಹ್ವಾನವನ್ನ ಇಲ್ಲ ಅಂತ ಧಿಕ್ಕರಿಸಿ ಕ್ರೊಯೇಷ್ಯಾಗ ಹೋಗ್ತಾರೆ. ಜಗನ್ನಾಥ ಪುರಿ ಆ ಜಗನ್ನಾಥನ ದರ್ಶನ ಮಾಡಬೇಕಿತ್ತು, ಅದಕ್ಕೆ ಅಮೆರಿಕಕ್ಕೆ ನಾನು ನೋ ಎಂದೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ಕೊಳ್ತಾರೆ. ಇದ್ರ ಬೆನ್ನಲ್ಲೇ ಆಗ್ತಿರುವಂತಹ ಬೆಳವಣಿಗೆ, ಬಿಗ್ ಬಿಗ್ ಡೆವಲಪ್ಮೆಂಟ್ ಮಾಹಿತಿ ಇಡ್ತಾ ಹೋಗ್ತೀವಿ. ಮಾಡಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಅಮೆರಿಕ ಎಂಥ ಟೈಮಲ್ಲಿ ಈ ದಾಳ ಉರುಳಿಸಿದೆ ಅಂದ್ರೆ ಅಡಕತ್ತರಿಯಲ್ಲಿ ಸಿಕ್ಕಾಕೊಳ್ಬೇಕು ಭಾರತ, ಅಂಥದ್ದೊಂದು ದಾಳವನ್ನು ಉರುಳಿಸಿದೆ. ಒಂದ್ ಕಡೆ hormuz ಈ ಜಲಸಂಧಿ ಕ್ಲೋಸ್ ಆಗುವಂಥ ದಟ್ಟ ಸಾಧ್ಯತೆ ಇದೆ. ಈ ಯುದ್ಧ ಆರು ತಿಂಗಳ ತನಕ ಕಂಟಿನ್ಯೂ ಆದರೂ ಡೌಟ್ ಇಲ್ಲ. ಯಾಕಂದ್ರೆ ಅಲ್ಲಿಂದ ನಾವು ತುಂಬಾ ದೊಡ್ಡ ಪ್ರಮಾಣದಲ್ಲಿ ನಾವು ತರಿಸ್ಕೊಳ್ಳೋದ್ರಲ್ಲಿ ನಲ್ವತ್ತು ಪರ್ಸೆಂಟ್ ಅಲ್ಲೇ ಪಾಸ್ ಆಗಿ ಬರೋದು ಆಯಿಲು ಗ್ಯಾಸ್. ಓವರ್ ಆಲ್ ಜಗತ್ತಿನ ಇಪ್ಪತ್ತು ಪರ್ಸೆಂಟ್ ಅಲ್ಲೇ ಪಾಸ್ ಆಗೋದು ಅಲ್ವಾ. ಅದು ಕ್ಲೋಸ್ ಆದ್ರೂ ನಮ್ಗೇನು ಪ್ರಾಬ್ಲಮ್ ಇಲ್ಲ, ನಮ್ಮ ಹತ್ರ ಆಲ್ರೆಡಿ ಸ್ಟೋರೇಜ್ ಇದೆ, ನಾವು ಮ್ಯಾನೇಜ್ ಮಾಡುವಷ್ಟು ಕೇಪಬಲ್ ಇದ್ದೀವಿ ಅಂತ ಭಾರತ ಮೆಸೇಜ್ ಕೊಡ್ತು. ಆದ್ರೆ ಈ ಹೊತ್ತಲ್ಲಿ ಅಮೆರಿಕ ಏನ್ ಮಾಡಿದೆ ಅಂತ ಕೇಳಿದ್ರೆ, ಇನ್ ಮುಂದೆ ನೀವು ರಷ್ಯಾದಿಂದ ಆಯಿಲ್ ತರಿಸ್ಕೊಳ್ತೀರಿ ಅಂದ್ರೆ, ಕ್ರೂಡ್ ಆಯಿಲ್ ತರಿಸ್ಕೊಳ್ತೀರಿ ಅಂದ್ರೆ ನೀವು ಭಯಂಕರವಾದ ಪರಿಣಾಮವನ್ನು ಎದುರಿಸ್ತೀರಾ. ಚೀನಾ ಮತ್ತು ಭಾರತ ಇನ್ನು ಮುಂದೆ ರಷ್ಯಾದ ಯುದ್ಧಕ್ಕೆ ಪ್ರೋತ್ಸಾಹ ಕೊಡೋದನ್ನ, ದುಡ್ಡು ಕೊಡೋದನ್ನ ಬಿಡಿ. ಕ್ರೂಡ್ ಆಯಿಲ್ ಪರ್ಚೇಸ್ ಮಾಡ್ತಿರೋದ್ರಿಂದ ತಾನೇ ಅತಿ ದೊಡ್ಡ ಪ್ರಮಾಣದಲ್ಲಿ ಭಾರತ, ಚೀನಾ ಕೂಡ ರಷ್ಯಾದಿಂದ ಬೈ ಮಾಡ್ತಿರೋದ್ರಿಂದ ತಾನೇ ಅಲ್ಲಿ ದುಡ್ಡು ಸಿಗ್ತಿರೋದು. ಅವರು ಯುಕ್ರೇನ್ ಮೇಲೆ ಭಯಂಕರ ದಾಳಿ ಬ್ಯಾಕ್ ಟು ಬ್ಯಾಕ್ ಮಾಡ್ತಿರೋದು ಅದನ್ನ ಹೇಳ್ತಿದೆ ಈಗ ಯು ಎಸ್. ಇದನ್ನ ನಿಲ್ಲಿಸಿಲ್ಲ ಅಂದ್ರೆ ನೀವು ಎಂಥ ಪರಿಣಾಮ ಅನುಭವಿಸ್ತೀರಿ ಗೊತ್ತಾ? ನೀವು ನಿಲ್ಲಿಸಿದ್ರು ನಿಲ್ಲಿಸದೇ ಇದ್ರು ಈ ಪರಿಣಾಮ ಆಗತ್ತೆ. U S senator Lindsey Graham ಈಗ ಬಿಗ್ ಅನೌನ್ಸ್ಮೆಂಟ್ ಮಾಡಿರೋದು ಏನಂತ, ನೀವು ಎಕನಾಮಿಕ್ ಬಂಕರ್ ಬಸ್ಟರ್ಗೆ ಒಳಗಾಗ್ತೀರಿ. ಇರಾನ್ ಮೇಲೆ ಬಂಕರ್ ಬಸ್ಟರ್ ಹಾಕಿದೆಯಲ್ವಾ, ಈಗ ಭಾರತ ಚೀನಾದ ಮೇಲೆ ಮತ್ತೊಂದು ಬಂಕರ್ ಬಸ್ಟರ್, ಅದು ಎಕನಾಮಿಕ್ ಬಂಕರ್ ಬಸ್ಟರ್ ಹಾಕ್ತೀವಿ. ಅದೇನಪ್ಪಾ ಅಂತ ಕೇಳಿದ್ರೆ, ರಷ್ಯಾದಿಂದ ಎನರ್ಜಿ ಬೈ ಮಾಡೋದಿಕ್ಕೆ sanctioning Russia act two thousand twenty five. ಅಂದ್ರೆ ರಷ್ಯಾದಿಂದ ನಾವು ಬೇರೆಯವರು ಯಾವ ದೇಶನೂ ಏನು ತರಿಸ್ಕೊಳ್ಬಾರ್ದು. ಯಾರು ತರಿಸ್ಕೊಳ್ತಾರಲ್ಲ, ರಷ್ಯಾದಿಂದ ಯಾರು ವ್ಯಾಪಾರ ವ್ಯವಹಾರ ಚಟುವಟಿಕೆ ಇಟ್ಟುಕೊಂಡು ಅಲ್ಲಿಂದ ತೈಲವನ್ನು ತರಿಸ್ಕೊಳ್ತಾರಲ್ಲ, ಅವ್ರ ಮೇಲೆ ಅಮೆರಿಕ ಐದ್ನೂರು ಪರ್ಸೆಂಟ್ ಟ್ಯಾರಿಫ್ ಅನ್ನು ಹಾಕತ್ತೆ. ಎಷ್ಟು? ಇಪ್ಪತ್ನಾಲ್ಕು ಇಪ್ಪತ್ತಾರು ಪರ್ಸೆಂಟ್ಗೆ ಈಗ ಭಾರತಕ್ಕೆ ಢವ ಢವ ಶುರುವಾಗಿದೆ. ಜಗತ್ತಿನೆಲ್ಲೆಡೆ ಈ ತೆರಿಗೆ ಸಮರ ಕಂಗಾಲಾಗಿಸಿದೆ. ಆದ್ರೆ ಇನ್ನು ಮುಂದೆ ಒಂದೇ ಒಂದು ಬ್ಯಾರಲ್ಲು ಕ್ರೂಡ್ ಆಯಿಲ್ ರಷ್ಯಾದಿಂದ ತರಿಸ್ಕೊಳ್ಳೋ ಧೈರ್ಯ ತೋರಿದ್ರೆ ನೀವು ಈ ಬಿಲ್ನ ವ್ಯಾಪ್ತಿಗೊಳಪಡ್ತೀರಾ, ಅದನ್ನ ಸದ್ಯದಲ್ಲೇ ಟೇಬಲ್ ಮಾಡ್ತೀವಿ ಅಂತಿದ್ದಾರೆ. ಆದಷ್ಟು ಬೇಗ ಈಗ ಟೇಬಲ್ ಆಗುತ್ತೆ. ಆಲ್ರೆಡಿ ಎಲ್ಲರ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಐದ್ನೂರು ಪರ್ಸೆಂಟ್ ಟ್ಯಾರಿಫ್ಗೆ ರೆಡಿ ಆಗ್ಬಿಡಿ. ರಷ್ಯಾದಿಂದ ದೂರ ಉಳ್ಕೊಳ್ತೀರಾ ಇಲ್ಲ ಈ ತಪ್ಪನ್ನ ಮಾಡ್ತೀರಾ ನೋಡಿ ಅನ್ನುವಂಥ ಎಕನಾಮಿಕ್ ಬಂಕರ್ ಬಸ್ಟರ್ ಅನ್ನ ಈಗ ತಂದು ನಿಲ್ಲಿಸ್ಕೊಂಡಿದೆ. ಕೆಳಗಡೆ ಡ್ರಾಪ್ ಮಾಡ್ತೀವಿ ಅಂತ ಹೇಳ್ತಾ ಇರೋದು. ಆಲ್ರೆಡಿ ಎಂಬತ್ನಾಲ್ಕು ಕೋ ಸ್ಪಾನ್ಸರ್ಸ್ ರಷ್ಯನ್ ಸ್ಯಾಂಕ್ಷನ್ ಬಿಲ್ಗೆ ಸಿಕ್ಬಿಟ್ಟಿದ್ದಾರೆ, ಅಂದ್ರೆ ಸಪೋರ್ಟ್ ಸಿಕ್ಬಿಟ್ಟಿದೆ. ಎಲ್ಲರ ಪ್ರತಿನಿಧಿಗಳ ಜನಪ್ರತಿನಿಧಿಗಳ ಸಪೋರ್ಟ್ ಕೂಡ ಸಿಕ್ಬಿಟ್ಟಿದೆ. ಸೊ ಈಗ ನೀವು ಯೋಚನೆ ಮಾಡದೆ ಹೋದ್ರೆ ಆಮೇಲೆ ಆಮೇಲೆ ಈ ತಪ್ಪಿಗೆ ನೀವೇ ಹೊಣೆಗಾರರಾಗ್ತೀರಿ. ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ, ನೀವು ನಿಮ್ಮನ್ನೇ ನೀವು ಬ್ಲೇಮ್ ಮಾಡ್ಕೊಳ್ಬೇಕಾಗತ್ತೆ ಈ ತಪ್ಪಿಗಾಗಿ. ರಷ್ಯಾದ ಯುದ್ಧ ದಾಹಕ್ಕೆ ರಷ್ಯಾ ತನ್ನ ನೆರೆಯ ರಾಷ್ಟ್ರವನ್ನ ಹೊಡಿತಾ ಇದೆಯಲ್ವಾ, ಆ ಭೀಕರತೆಗೆ ನೀವು ಹಾಲೆರಿತಿದ್ದೀರಿ, ನೀವು ದುಡ್ಡನ್ನ ಕೊಡ್ತಾ ಇದ್ದೀರಿ, ಅವ್ರಿಗೆ ಬಲವನ್ನ ತುಂಬ್ತಿರೋದೇ ನೀವಿಬ್ರು. ಅದನ್ನ ನಿಲ್ಲಿಸದೇ ಇದ್ರೆ ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗದ ಪರಿಸ್ಥಿತಿಗೆ ಹೋಗ್ತೀರಾ. ಅಂಥದ್ದೊಂದು ಬಂಕರ್ ಬಸ್ಟರ್ ಈಗ ಭಾರತ ಚೀನಾದ ಮೇಲೆ ಬೀಳೋದು ಗ್ಯಾರಂಟಿ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಅನ್ನ ಅಮೆರಿಕ ಮಾಡಿರೋದು. ಆ ಬಿಲ್ ಟೇಬಲ್ ಆಗಲಿದೆ ಅಂತ.
How does this affect Russia? I've got eighty-four co-sponsors uh, for a Russian sanctions bill that is an economic bunker buster against uh, China, India, and Russia for their brutal invasion, Russia's brutal invasion of uh, Ukraine. I think that bill's gonna pass. We're gonna give President a waiver. It'll be a tool in his toolbox to bring Putin to the table.
Is it time to vote on that bill?
It's time to vote. Putin is getting worse, not better. Give the president a bunker buster tool economically to get Putin to the table. Putin is more aggressive, not less. It's time to change tactics when it comes to Putin.
All right.
Putin war machine ಅನ್ನ ಸ್ಟಾಪ್ ಮಾಡ್ತಿರೋ ಇಲ್ಲ ಸ್ಯಾಂಕ್ಷನ್ ಬಿಲ್ ಒಳಪಟ್ಟು ನೀವು ಐದ್ನೂರು ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕಿಸ್ಕೊಳ್ತಿರೋ ನಿರ್ಧಾರ ಮಾಡಿ ಅನ್ನುವಂಥ ಗುಡುಗು ಹಾಕಿರೋದು ನೋಡಿ ಎಂಥ ಟೈಮ್ ಅಂತ. hormuz ಜಲಸಂಧಿ ಕ್ಲೋಸ್ ಆಗುವಂಥ ಸಮಯ ಹತ್ರ ಬಂದಿದೆ. ಎನಿ ಟೈಮ್ ಆಗಬಹುದು. ಅಲ್ಲಿಂದ ಆಯಿಲ್ ತರಿಸ್ಕೊಳ್ಳೋಕ್ಕಾಗಲ್ಲ.
ನಾವು ರಷ್ಯಾದಿಂದ ಇತ್ತೀಚೆಗೆ ಡಬಲ್ ಮಾಡಿದ್ದೀವಿ, ಅತಿ ಹೆಚ್ಚಿನ ಪ್ರಮಾಣದ್ದು. ಅಲ್ಲಿಂದನೂ ತರಿಸ್ಕೊಳ್ಳೋಕ್ಕಾಗ್ದಿರೋ ಪರಿಸ್ಥಿತಿ. ಈಗ ಅಮೆರಿಕ ಈ ರೀತಿ ಮಾಡಿಬಿಟ್ರೆ ಐದ್ನೂರು ಪರ್ಸೆಂಟ್ ಟ್ಯಾರಿಫ್ ಅಂದ್ರೆ ಏನು ಎಲ್ಲ ಬಂದ್ ಮಾಡ್ಬಿಡಕ್ಕಾಗತ್ತಾ? ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರ ಜೊತೆಗಿನ ಸಂಬಂಧ, ಈ ಒಕ್ಕೂಟ ವ್ಯವಸ್ಥೆ ಇದು ಒಂದು ದೇಶದೊಳಗಡೆ ಹೆಂಗಿರುತ್ತೋ ಅದೇ ರೀತಿ ಜಗತ್ತಿನಲ್ಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಸಾಕ್ತಿರುವಾಗ ಏಕಾಏಕಿ ಎಲ್ಲ ಕಟ್ ಮಾಡ್ಬಿಡಕ್ಕಾಗತ್ತಾ? ನೋಡಿ, ಈಗ ನಾವು ಎಷ್ಟು ತರಿಸ್ಕೊಳ್ತಾ ಇದೀವಿ ಅಂತ ಕೇಳಿದ್ರೆ, ಆ, ಈ ಗಲ್ಫ್ ಸಪ್ಲೈಯರ್ಸ್ ಸೌದಿ ಅಂದ್ರೆ ಸೌದಿ ಅರೇಬಿಯಾ, ಇರಾಕಿಂದ ತರಿಸ್ಕೊಳ್ತಿರೋದಕ್ಕಿಂತ ಡಬಲ್ ಅವ್ರದ್ದು ಇಬ್ರದ್ದು ಸೇರಿಸಿದ್ರೆ, ಸೌದಿ ಮತ್ತೆ ಇರಾಕ್ದ ಸೇರಿಸಿದ್ರೆ ರಷ್ಯಾದ ತರಿಸ್ಕೊಳ್ತಿರುವಂಥ ವಾಲ್ಯೂಮ್ ಆಗತ್ತೆ. ಆ, ಮತ್ತು ಜೈಶಂಕರ್ ಅವರೆಲ್ಲ ಈಗಾಗಲೇ ಹೇಳಿಬಿಟ್ಟಿದ್ದಾರೆ, ನಮ್ಮ ದೇಶದ ಹಿತವನ್ನು ಮಾತ್ರ ನಾವು ನೋಡ್ತೀವಿ, ನೀವು ಐರೋಪ್ಯ ರಾಷ್ಟ್ರಗಳು, ಪಾಶ್ಚಿಮಾತ್ಯ ರಾಷ್ಟ್ರಗಳು ತಮ್ಮ ಕಷ್ಟನ ಜಗತ್ತಿನ ಕಷ್ಟ ಅಂತ ನೋಡ್ಬೇಕು ಅಂತ ಬಯಸ್ತೀರಿ, ಬೇರೆಯವ್ರ ಕಷ್ಟ ನಿಮ್ಗೆ ಸಂಬಂಧನೇ ಇರಲ್ಲ. ಭಾರತ ಕ್ರೂಡ್ ಆಯಿಲ್ ಬೈ ಮಾಡಿದ್ದಕ್ಕೆ ಇವತ್ತು ಜಗತ್ತಿನ ಎಲ್ಲೆಡೆ ಆಯಿಲ್ ಇನ್ಫ್ಲೇಷನ್ ಕಂಟ್ರೋಲ್ ಅಲ್ಲಿ ಇದೆ. ಸೊ ನೀವು ಎಲ್ಲರೂ ನಮಗೆ thanks ಹೇಳ್ಬೇಕು ಅಂತ ಅದೇ ಐರೋಪ್ಯ ರಾಷ್ಟ್ರಗಳ ವೇದಿಕೆಯಲ್ಲಿ ನಿಂತು ಗುಡುಗು ಬಂದಿದ್ದಾರೆ. ನಮ್ಮ ಸ್ಟ್ಯಾಂಡ್ ಅನ್ನ ನಾವು ಬಹಳಷ್ಟು ಸಲ ಸಮರ್ಥನೆ ಮಾಡಿಕೊಂಡು ವೆಸ್ಟರ್ನ್ ಕಂಟ್ರೀಸ್ಗೆ ಸೆಡ್ಡು ಹೊಡೆದಿದ್ದೀವಿ, ಅಮೆರಿಕಾಗೆ ಸೆಡ್ಡು ಹೊಡೆದಿದ್ದೀವಿ. ನಮ್ಮ ಇಷ್ಟ, ನಮ್ಮ ನಿರ್ಧಾರ, ನಮ್ಮ ದೇಶಕ್ಕೆ ಇದರಿಂದ ಒಳಿತಾಗ್ತದೆ. ನಾವು ಇಲ್ಲಿ ಬಳಸ್ಕೊಳ್ಳೋದಲ್ಲದೆ ಎಕ್ಸ್ಪೋರ್ಟ್ ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ದೀವಿ. ಹಾಗಾಗಿ ನೀವು ಯಾರು ಕೇಳಕ್ಕೆ ಅನ್ನುವಂಥ ಬಿಗ್ ಮೆಸೇಜ್ ಅನ್ನ ಭಾರತ ಪದೇ ಪದೇ ಕೊಟ್ಟಿದೆ. ಅದು ಕೂಡ ಅಮೆರಿಕವನ್ನ ಕೆಣಕಿದೆ. ನೋಡಿ, ಇಂಡಿಯಾ ಎಷ್ಟು ತರಿಸ್ಕೊಳ್ತಾ ಇದೆ ಅಂದ್ರೆ ಎರಡರಿಂದ ಎರಡು ಪಾಯಿಂಟ್ ಎರಡು million barrels per day Russian ಆಯಿಲ್ನ per day two point two million barrels ಹತ್ತತ್ರ ಈಗ ತರಿಸ್ಕೊಳ್ಳೋಕೆ ಪ್ಲಾನ್ ಇರೋದು, ತರಿಸ್ಕೊಳ್ತಿರೋದು ಅದರ ಆಸ್ಪಾಸಲ್ಲೇ ಇದೆ. ಹೈಯೆಸ್ಟ್ ಟೂ ಇಯರಲ್ಲೇನೆ ಇದು ಹೈಯೆಸ್ಟ್ ವಾಲ್ಯೂಮ್ ಈಗ ನಾವು ಏನು ಮಾತಾಡ್ಕೊಂಡಿರೋದು ರಷ್ಯಾ ಜೊತೆಗೆ. ಈ ಟೈಮಲ್ಲಿ ಈ ಟೈಮಲ್ಲಿ ಸರಿಯಾಗಿ ಹೊಡಿತಾ ಇದೆ ಅಮೆರಿಕ. Hormuz ಕ್ಲೋಸು, ರಷ್ಯಾನೂ ಕ್ಲೋಸು ಅಂದ್ರೆ ಭಾರತದ ಕಥೆ ಏನಾಗುತ್ತೆ? ಅಂಥದ್ದೊಂದು ಬಂಕರ್ ಬಸ್ಟರ್ ಅನೌನ್ಸ್ಮೆಂಟ್ ಈಗ ಅಮೆರಿಕದಿಂದ ಆಗಿದೆ. Modi ಟೈಟ್ ಸ್ಲ್ಯಾಪ್ ಬೆನ್ನಲ್ಲೇ ಸುಮ್ಮನಿದ್ದ ಟ್ರಂಪ್ ಯಾವ ಥರ ರಕ್ತ ಕುದೀತಿತ್ತು ಅಂದ್ರೆ, ಆತ ಟ್ರಂಪ್ ಎಲ್ಲವನ್ನ ವೈಯಕ್ತಿಕವಾಗಿ ತಗೊಳ್ಳುವಂಥ ನಾಯಕ ಅನ್ನೋದು ಅಮೆರಿಕದವ್ರಿಗೆ ಗೊತ್ತು. ಅಮೆರಿಕ ನಾಯಕನಿಗೆ ಪದೇ ಪದೇ ಮುಖಭಂಗ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಅಮೆರಿಕದಲ್ಲೂ ಕೂಡ ಟ್ರಂಪ್ಗೆ ಸೆಟ್ ಬ್ಯಾಕು, ಜಗತ್ತಿನ ಎಲ್ಲರೂ ಕೂಡ ಈ ರೀತಿ ಸರ್ವಾಧಿಕಾರಿ ಧೋರಣೆಯನ್ನ ಬಿಡಿ ಅನ್ನುವಂಥ ಆಕ್ರೋಶ ಹೊರ ಹಾಕ್ತಿದ್ದಾರೆ. Modi ಭಾರತ ಅಂತೂ ಮುಖದ ಮೇಲೆ ಕೊಟ್ಟಿದೆ. ಆಪರೇಷನ್ ಸಿಂಧೂರದಲ್ಲಿ ಎಲ್ಲಿ ಟ್ರೇಡ್ ತಂದಿದ್ರಿ ನೀವು, ಎಲ್ಲಿ ತಂದಿದ್ರಿ ಹೇಳಿ, ಸತ್ಯ ಒಪ್ಕೊಳ್ಳಿ ಅಂತ. ಹೀಗೆಲ್ಲ ಇರುವಾಗ ಭಾರತವನ್ನ ಎಂಥ ಇಕ್ಕಟ್ಟಲ್ಲಿ ಸಿಕ್ಕಾಕ್ಸ್ತಿದೆ ಅಂದ್ರೆ, ಇಂಥದ್ದೇನಾದ್ರೂ ಮಾಡಿಬಿಟ್ರೆ ಈ ಬಿಲ್ ತರ್ತೀವಿ, ಟೇಬಲ್ ಮಾಡ್ತೀವಿ ಅಂತಿದ್ದಾರೆ. ರಷ್ಯಾ, ಚೀನಾ, ಭಾರತ ಒಂದಾಗ್ಬೇಕಾಗತ್ತ. ಆರ್ ಐ ಸಿ ಈಗಾಗಲೇ ಅದನ್ನ ಫಾರ್ಮ್ ಮಾಡ ಆಗಿದೆ, ಅಂದ್ರೆ ಒಂದು ಕಲ್ಪನೆ ರೆಡಿ ಆಗಿದೆ. ಅಂಥ ಸಮಯ ಬಂದ್ರೆ ಚೀನಾ, ರಷ್ಯಾ, ಭಾರತ ಸೇರ್ಕೊಂಡೇ ಅಮೆರಿಕವನ್ನ ಬಗ್ಗು ಬಡಿಯೋದಕ್ಕೆ ಒಗ್ಗಟ್ಟು ಪ್ರದರ್ಶನ ಮಾಡ್ಬೇಕಾಗತ್ತೆ. ನಾವು ನಮ್ಮ ಶತ್ರುಗಳು ಯಾರು, ಮಿತ್ರರು ಯಾರು ಅನ್ನೋದನ್ನ ನಿರ್ಧಾರ ಮಾಡೋಕ್ಕಾಗಲ್ಲ, ಬದಲಾವಣೆ ಆಗ್ತಾ ಇರುತ್ತೆ ಸಮಯಕ್ಕೆ ಕಾಲಕ್ಕೆ ತಕ್ಕಂತೆ.
ಆ ರೀತಿಯದ್ದೊಂದು ಕಾಂಬಿನೇಷನ್ನಲ್ಲಿ ಅಮೆರಿಕವನ್ನು ಎದುರಿಸಬೇಕಾದ ಅನಿವಾರ್ಯತೆ ಎದುರಾಗುತ್ತೆ. ಸೊ ಇದು ಬಹಳ ದೊಡ್ಡ ಜಿಯೋಪಾಲಿಟಿಕಲ್ ಟ್ವಿಸ್ಟ್ ಆಗಬಹುದು, ಜಗತ್ತಿನಲ್ಲಿ ಬಹಳ ದೊಡ್ಡ ತಿರುವನ್ನ ತಂದು ಕೊಡಬಹುದು ಅಂತಾನೆ ವಿಶ್ಲೇಷಿಸಲಾಗ್ತಿದೆ. ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಅಮೆರಿಕದ ಈ ಥ್ರೆಟ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.